Hi friends, welcome back to Vprathu story point. ಸ್ನೇಹಿತರೆ, ಅಗ್ನಿಸಾಕ್ಷಿಯೋ ಆತ್ಮಸಾಕ್ಷಿಯೋ ಕಥಾಸರಣಿಯ ಇಪ್ಪತ್ತೆರಡನೇ ಭಾಗವನ್ನು ನಾವಿವಾಗ ನೋಡ್ತಾ ಇದ್ದೀವಿ. ಸುಮಾ ವಿವೇಕ್ ಇದ್ದ ಅಪಾರ್ಟ್ಮೆಂಟಿನ ಪಕ್ಕದ ರೂಮಿಗೆ ಶಿಫ್ಟ್ ಆಗಿದ್ದಳು. ಆಗಿದ್ದಳು ಅನ್ನುವುದಕ್ಕಿಂತ ವಿವೇಕ್ ಮಾಡಿದ್ದ ಎನ್ನಬಹುದು. ಅವಳ ಬಳಿ ಇದ್ದ ಕೆಲವೇ ವಸ್ತುಗಳನ್ನು ಪ್ಯಾಕ್ ಮಾಡಿ ವಿವೇಕೇ ಸ್ವತಃ ತಂದು ಇರಿಸಿದ್ದ. ಸುಮಾ ಅವನನ್ನು ಮೌನವಾಗಿ ಹಿಂಬಾಲಿಸಿದ್ದಳಷ್ಟೆ. ಪ್ರಣತಿಯ ಮಾತಿಗೆ ರಾಘವ್ ಏನೂ ಹೇಳದೆ ಮಗನ ಮೇಲೆ ಭಾರ ಹಾಕಿ ಸುಮ್ಮನಾಗಿ ಬಿಟ್ಟಿದ್ದರು. ತೊಳಲಾಟದಲ್ಲೇ ಇದ್ದ ಪ್ರಣತಿ ಇನ್ನಾರನ್ನೂ ಕೇಳಲು ಹೋಗದೆ ಸುಮ್ಮನಾಗಿ ಬಿಟ್ಟಿದ್ದಳು. ಆದರೆ ದಿನವೂ ಮನೆಗೆ ಬಂದು ಮಾತಿಗೆ ಕೂರುತ್ತಿದ್ದ ದಯಾನಂದ್ ಒಂದು ರೀತಿಯ ಇರಿಟೇಟ್ ಅನಿಸಿತ್ತು ಎಲ್ಲರಿಗೂ. ದಿನಗಳು ಉರುಳುತ್ತಿದ್ದವು. ಭಾರ್ಗವ್ ಅವರು ಸತ್ತು ಆಗಲೇ ಹನ್ನೊಂದು ದಿನಗಳು ಕಳೆದು ಹೋಗಿದ್ದವು. ಕಾರ್ಯಗಳೆಲ್ಲ ಸಾಂಗವಾಗಿ ಮುಗಿದಿದ್ದವು. ಭಾರ್ಗವ್ ಆತ್ಮ ತೃಪ್ತಿಯಾಗಿದೆ ಎನ್ನುವ ಭರವಸೆ. ಕಾರಣ, ಅಳಿಯ ಮಗನಂತೆಯೇ ಎಲ್ಲ ವಿಧಿವಿಧಾನಗಳನ್ನು ಮುಗಿಸಿದ್ದ. ಅಸ್ಥಿ ಬಿಡುವ ಕೆಲಸ ಒಂದೇ ಬಾಕಿ ಇದ್ದುದು. ರಾಘವ್ ರೇಖಾ ಅಲ್ಲೇ ಉಳಿದಿದ್ದರು. ತಮ್ಮೊಟ್ಟಿಗೆ ಸೊಸೆಯನ್ನು ಕರೆದುಕೊಂಡು ಹೋಗುವ ಹುನ್ನಾರ ಅವರದು. ಆದರೆ ಬರುವಳೋ ಇಲ್ಲವೋ ಎನ್ನುವ ದಿಗಿಲು ಕೂಡ ಇತ್ತು. ಬೆಳಿಗ್ಗೆ ಎದ್ದವಳು ನಿರಾಸೆ, ಬೇಸರ, ದುಗುಡ, ಅಳು ತುಂಬಿದ ಮೊಗದಲ್ಲಿಯೇ ಓಡಾಡುತ್ತಿದ್ದಳು. ಮಾತನಾಡಿಸಲು ಬಂದ ರೇಖಾ ಅವರ ಬಳಿಯೂ ನೀರಸವಾಗಿಯೇ ಮಾತನಾಡಿದ್ದಳು. ಏನಾಯಿತು ಪುಟ್ಟ? ಮಮತೆ ತುಂಬಿದ ದನಿಯಲ್ಲಿ ಕೇಳಿದಾಗ ಏನೂ ಉತ್ತರಿಸದೆ ಸುಮ್ಮನೆ ಹೊರಟು ಹೋದವಳನ್ನು ಕಂಡು ಅವರಿಗೆ ಒಂದು ರೀತಿ ಅನಿಸಿತ್ತು. ಗಂಡನ ಮುಂದೆ ಹೇಳಿದರು ಕೂಡ. ಆದರೆ ರಾಘವ್ಗೆ ಅವಳ ನೋವಿನ ಅರಿವಿದ್ದ ಕಾರಣ ನಿಟ್ಟುಸಿರು ಚೆಲ್ಲಿ ಸುಮ್ಮನಾಗಿ ಬಿಟ್ಟರು. ಗೌತಮ್ ಬಂದವನೇ ಅಪ್ಪನ ಮುಂದೆ ಎರಡು ಟಿಕೆಟ್ ಇಟ್ಟು ತನ್ನ ರೂಮಿಗೆ ಹೊರಟು ಹೋದನು. ಕೈಗೆತ್ತಿಕೊಂಡವರ ಮುಖದಲ್ಲಿ ತಿಳಿಮಂದಹಾಸ ಮೂಡಿತ್ತು. ತಕ್ಷಣವೇ ಹೆಂಡತಿಯನ್ನು ಕರೆದರು. ರೇಖಾ, ಏ ರೇಖಾ, ಎಲ್ಲೋದೆ, ಬಾ ಇಲ್ಲಿ. ಉತ್ಸಾಹವಿತ್ತು ಅವರ ದನಿಯಲ್ಲಿ. ಯಾಕ್ರಿ ಒಳ್ಳೆ ದೇಶನೇ ಮುಳುಗೋದ ಹಾಗೆ ಕರಿತಾ ಇದ್ದೀರಾ, ಬರ್ತಿದ್ದೀನಿ ರೀ. ಬಾಲ್ಕನಿಯಲ್ಲಿದ್ದ ರೇಖಾ ಅವಸರವಸರವಾಗಿ ಬಂದರು. ಇಲ್ನೋಡು, ನಿನ್ ಮಗ ಟಿಕೆಟ್ ತಂದಿದ್ದಾನೆ. ಟಿಕೆಟ್ ಅವರ ಮುಂದೆ ಹಿಡಿದರು. ನಕ್ಕ ರೇಖಾ, ಕಾರಲ್ಲೇ ಹೋಗ್ಬಹುದಿತ್ತಲ್ವಾ, ಟಿಕೆಟೆಲ್ಲ ಯಾಕೆ? ಅಪ್ಪನ ಹಾಗೆ ಮಗನ ಮೂಡ್ ಕೂಡ ಆಗಾಗ ಬದಲಾಗ್ತಾ ಇರುತ್ತೆ ನಕ್ಕರು. ಏಯ್ ದಡ್ಡಿ, ಇದು ವಾರಣಾಸಿ ಫ್ಲೈಟ್ ಟಿಕೆಟ್ ಕಣೆ, ಹೆಂಡತಿಯ ತಲೆ ಮೊಟಕಿದರು. ಹೌದಾ? ಕಣ್ಣರಳಿಸಿ ನೋಡಿದರು ರೇಖಾ. ಹೌದು, ಆದರೆ ಎರಡಷ್ಟೇ ತಂದಿದ್ದಾನೆ. ಕಣ್ಣು ಕಿರಿದಾಗಿಸಿದರು.
ರೇಖಾ ಗಂಡನತ್ತ ನೋಡಿದರಷ್ಟೇ, ಏನನ್ನೂ ಹೇಳಲಿಲ್ಲ. ಅಲ್ಲ, ಇವನ್ ಹೀಗೆ ಗೊಂದಲಗಳನ್ನು ಮಾಡೋದು ಯಾವಾಗ್ಲಿಂದ ಕಲ್ತಿದ್ದು? ಸೋಫಾ ಮೇಲೆ ಕುಕ್ಕರಿಸಿದರು. ನಾನು ಗೊಂದಲ ಏನೂ ಮಾಡಿಲ್ಲ, ನೀವು ನಿಮ್ಮ ಸೊಸೆ ಹೋಗಿದ್ದು ಬನ್ನಿ. ಮೆಟ್ಟಿಲಿಳಿಯುತ್ತಾ ಬಂದ ಗೌತಮ್ ಅಪ್ಪನನ್ನು ಉದ್ದೇಶಿಸಿ ಹೇಳಿದನು. ರಾಘವ್ ಕಣ್ಣು ಕಿರಿದಾಗಿಸಿದರು. ಅದೇನು ಮಾತಂತ ಆಡ್ತೀಯ ಗೌತು ನೀನು? ಫ್ಲೈಟಲ್ಲಿ ಪ್ರಯಾಣ ಮಾಡುವಷ್ಟು ನನ್ನ ಆರೋಗ್ಯ ಇನ್ನೂ ಸುಧಾರಿಸಿಲ್ಲ ಕಣೋ, ಮಗನತ್ತ ತಿರುಗಿ ಹೇಳಿದರು. ಹಾಗಿದ್ರೆ ಅಮ್ಮ ಹೋಗ್ತಾರೆ ಬಿಡಿ, ಸ್ಲೀವ್ ಮಡಚುತ್ತಾ ಹೇಳಿದನವನು. ದೇವದೇವಾ, ಅಲ್ಲೆಲ್ಲ ಏನೇನೇನೋ ಭಾಷೆ ಮಾತಾಡ್ತಾರಂತೆ, ನನಗೆ ಕನ್ನಡ ಬಿಟ್ಟು ಬೇರೆ ಯಾವುದೂ ಬರಲ್ವಲ್ಲ ಮಗನೇ, ಸಪ್ಪೆ ಮೊಗ ಮಾಡಿದರು ರೇಖಾ. ಉಬ್ಬೇರಿಸಿ ಅಮ್ಮನತ್ತ ನೋಡಿ, ಇದೆಲ್ಲ old film dialogue and scenes ಆಯಿತು, ನಾನು ತುಂಬ ನೋಡಿದ್ದೀನಿ, ನಿಮ್ಮ ಸೊಸೆಗೆ ಪ್ಯಾಕ್ ಮಾಡ್ಕೊಳ್ಳೋಕೆ ಹೇಳಿ ಎಂದವನೇ ಹೊರಟು ಬಿಟ್ಟನು. ಅಲ್ವೋ ಗೌತು, ಅವಳೊಬ್ಳೇ ಹೇಗೆ ಹೋಗ್ತಾಳೆ? ನೀನು ಎರಡು ಟಿಕೆಟ್ ತಂದಿರೋದಲ್ವಾ? ಗೊಂದಲ ತುಂಬಿತ್ತು ರೇಖಾ ದನಿಯಲ್ಲಿ. ಅವಳೊಪ್ಪಿದ್ರೆ ನಾನು ಹೋಗ್ತೀನಿ, ಮುಖ ಗಂಟಿಕ್ಕಿ ಗಡುಸಾಗಿ ಹೇಳಿ ಬಾಗಿಲಿನತ್ತ ತಿರುಗಿ ಹೊರಟನು. ಈಗ ಅವನ ಮೊಗದ ತುಂಬ ತಿಳಿ ಮಂದಹಾಸ ಹರಡಿಕೊಂಡಿತ್ತು. ಜೇಬಿಗೆ ಕೈ ತೂರಿಸಿ ಕೂದಲನ್ನು ಗಾಳಿಯಲ್ಲಿ ಹಾರಿಸುತ್ತಾ ತನ್ನದೇ ಯೋಚನೆಯಲ್ಲಿ ಹೊರಟವನಿಗೆ ಎದುರು ಬಂದವಳು ಕಾಣಲೇ ಇಲ್ಲ. ಅವನತ್ತ ಉರಿನೋಟ ಬೀರಿದ ಪ್ರಣತಿ ಜಾರಿದ ಹನಿಯನ್ನು ತೊಡೆದುಕೊಂಡು ಬಾಗಿಲಿನತ್ತ ಹೆಜ್ಜೆ ಹಾಕಿದಳು. ಬಾರಮ್ಮ ಬಾ, ಇಲ್ನೋಡು, ಮಂಕಾಗಿ ಬರುತ್ತಿದ್ದ ಪ್ರಣತಿಯನ್ನು ಕೂಗಿ ಕರೆದರು ರೇಖಾ. ಸಾರಿ ಆಂಟಿ, ನನಗೇನನ್ನೂ ನೋಡೋಕೆ ಮನಸ್ಸಿಲ್ಲ, ನೀರಸವಾಗಿ ಹೇಳಿ ಮೆಟ್ಟಿಲತ್ತ ಹೆಜ್ಜೆ ಹಾಕಿದಳು. ಅಯ್ಯೋ ಹುಚ್ಚುಡ್ಗಿ, ಬಾಯಿಲ್ಲಿ, ತಾವೇ ಕೈ ಹಿಡಿದು ಕರೆತಂದರು ರೇಖಾ. ತಲೆ ಬಾಗಿಸಿ ನಿಂತವಳ ಮೊಗದ ಮುಂದೆ ಟಿಕೆಟ್ಗಳನ್ನು ಹಿಡಿದು ಹುಬ್ಬು ಕುಣಿಸಿದರು ರೇಖಾ. ಪ್ರಣತಿಗಾದ ಆನಂದ ಅಷ್ಟಿಷ್ಟಲ್ಲ. ಅವರನ್ನು ಅಪ್ಪಿದವಳೆ thank you aunty. ಖುಷಿಯಲ್ಲಿ ಅವಳಿಗೆ ಮಾತೇ ಬಾರದ ಹಾಗಾಗಿತ್ತು. ಅಪ್ಪನ ಒಡನಾಟವನ್ನು ತುಂಬಾನೇ ಮಿಸ್ ಮಾಡಿಕೊಳ್ಳುತ್ತಿದ್ದ ಪ್ರಣತಿ ಅವರ ಮಗಳಾಗಿ ಅವರಿಗೆ ಸಲ್ಲಿಸಬೇಕಾದ ಕರ್ತವ್ಯವನ್ನು ಮನದಲ್ಲಿ ಇಟ್ಟುಕೊಂಡು ಅಪ್ಪನ ಆಸೆಯಂತೆಯೇ ಅವರ ಚಿತಾಭಸ್ಮವನ್ನು ಗಂಗೆಯಲ್ಲಿ ವಿಸರ್ಜಿಸುವ ಮನಸ್ಸೇನೋ ಮಾಡಿಬಿಟ್ಟಿದ್ದಳು. ಆದರೆ ಒಬ್ಬಳೇ ಎಲ್ಲಿಯೂ ಹೋಗದ ಅವಳಿಗೆ ಅಷ್ಟು ದೂರದ ಪ್ರಯಾಣ ತುಸು ಭಯ ತರಿಸಿತ್ತು. ಅಪ್ಪ ಹೇಳುತ್ತಿದ್ದ ಮಾತುಗಳ ಅರ್ಥ ಅವಳಿಗೆ ಈಗಾಗಿತ್ತು. ತಾನಿಷ್ಟೊಂದು ವೀಕಾ? ಅದೆಷ್ಟೋ ಬಾರಿ ತನ್ನನ್ನೇ ಕೇಳಿಕೊಂಡಿದ್ದರೂ ಒಬ್ಬಳೇ ನಿರ್ಧಾರ ತೆಗೆದುಕೊಳ್ಳುವ ಸದೃಢ ಮನಸ್ಸು ಅವಳಲ್ಲಿ ಇರಲಿಲ್ಲ.
ಮುಖಾಮುಖ ನೋಡಿಕೊಂಡ ರಾಘವ್ ಹಾಗೂ ರೇಖಾ ಕಣ್ಣಲ್ಲೇ ಮಾತನಾಡಿಕೊಂಡರು. ಕೊನೆಗೆ ಪ್ರಣತಿಯನ್ನು ಮಗನೊಟ್ಟಿಗೆ ಹೋಗಲು ಒಪ್ಪಿಸುವ ಜವಾಬ್ದಾರಿ ರಾಘವ್ ಅವರ ಹೆಗಲ ಮೇಲೆ ಬಿದ್ದಿತ್ತು. ಮೆತ್ತಗೆ ನುಣುಚಿಕೊಂಡ ರೇಖಾ ಕಾಫಿ ಮಾಡಿಕೊಂಡು ಬರುವುದಾಗಿ ಹೇಳಿ ಅಲ್ಲಿಂದ ಜಾಗ ಖಾಲಿ ಮಾಡಿದರು. ಖುಷಿ ಆಯ್ತಾ ಮಗಳೇ? ಪಕ್ಕ ಕೂರಿಸಿಕೊಂಡ ರಾಘವ್ ಅವಳ ತಲೆ ನೇವರಿಸಿದರು. ತುಂಬ ಅಂಕಲ್, ಅಪ್ಪನಿಗೆ ನಾನೇನು ಮಾಡೋಕ್ಕಾಗ್ತಾ ಇಲ್ವಲ್ಲ ಅಂತ ತುಂಬಾನೇ ಪಾಪ ಪ್ರಜ್ಞೆ ಕಾಡ್ತಾ ಇತ್ತು. ತಲೆ ಬಾಗಿಸಿದಳು. ಜಾರಿದ ಕಂಬನಿ ರಾಘವ್ ಕೈ ಮೇಲೆ ಬಿದ್ದಾಗ ಅವರ ಹೃದಯ ಮಮ್ಮಲ ಮರುಗಿತ್ತು. ಹಾಗೆಲ್ಲ ಅಂದ್ಕೋಬಾರ್ದು ಪುಟ್ಟ, ನೀನು ಪ್ರತಿ ಹೆಜ್ಜೆಯಲ್ಲೂ ನಾವು ನಿನ್ನ ಜೊತೆಯಾಗಿರ್ತೀವಿ, ಮರಿಬೇಡ, ಭರವಸೆ ನೀಡುವಂತೆ ಹೇಳಿದರು. ಅವಳು ಮೌನವಾಗಿ ಕುಳಿತು ಬಿಟ್ಟಳು. ಆದರೆ ಈಗ ಒಂದು ಸಮಸ್ಯೆ ಆಗಿದೆ, ಕೈ ಕೈ ಹೊಸಕುತ್ತಾ ಹೇಳಿದಾಗ ಗಾಬರಿಯಿಂದ ಅವರತ್ತ ತಿರುಗಿದಳು. ಚೇಚೆ, ಗಾಬರಿ ಪಡುವಂಥದ್ದೇನಿಲ್ಲ ಕಂದ, ನನಗೆ ಹಾರ್ಟ್ ಸ್ವಲ್ಪ ವೀಕು, ನೀನು ರೇಖಾಗೆ ಕನ್ನಡ ಬಿಟ್ಟು ಬೇರೆ ಭಾಷೆ ಬರೋಲ್ವಂತೆ, ನಿನ್ನನ್ನು ಒಬ್ಳನ್ನೇ ಕಳ್ಸೋಕೆ ನಿಜವಾಗ್ಲೂ ನಮ್ಮ ಮನಸ್ಸೊಪ್ಪೋದು, ನೀನೇನು ತಪ್ಪು ತಿಳ್ಕೊಂಡಿಲ್ಲ ಅಂದರೆ. ಮಾತು ನಿಲ್ಲಿಸಿದರು. ಗೌತಮ್ ಅವ್ರ ಜೊತೆ ನಾನು ಹೋಗ್ತೀನಿ ಅಂಕಲ್, ಯಾವುದೇ ಭಾವಪ್ರವಾಹವಿಲ್ಲದೆ ತಣ್ಣನೆಯ ಸ್ವರದಲ್ಲಿ ಹೇಳಿದಾಗ ರಾಘವ್ ಮನಸ್ಸಿನ ಭಾರ ಒಂದೇ ಬಾರಿಗೆ ಇಳಿದು ಹೋಯಿತು. ಡ್ಯಾಡ್ ಡ್ಯಾಡ್ ಹಾಲಲ್ಲಿ ನಿಂತ ಅರ್ಜುನ್ ಕೋಪದಲ್ಲಿ ಬುಸುಗುಡುತ್ತಾ ಒಂದೇ ಸಮನೆ ಕರೆಯುತ್ತಿದ್ದನು. ಅವರಿಲ್ಲ ಕಣೋ ಅರ್ಜುನ್, ಬಾ ತಿಂಡಿ ತಿನ್ನು, ಸೆರಗಿಗೆ ಕೈಯೊರೆಸುತ್ತಾ ಬಂದರು ನರ್ಮದಾ. ಡ್ಯಾಮಿಟ್! ನೆಲಕ್ಕೆ ಕಾಲಪ್ಪಳಿಸಿದವನು ನರ್ಮದಾರತ್ತ ತಿರುಗಿಯೂ ಸಹ ನೋಡದೆ ಹೊರಟು ಹೋದನು. ಹೆತ್ತ ತಾಯಿ ಎನ್ನುವುದನ್ನು ಕಾಣದೆ ಕೇವಲವಾಗಿ ನೋಡುವ ಮಗ, ಕೆಲಸದವಳಿಗಿಂತ ಕಡೆಯಾಗಿ ಕಾಣುವ ಗಂಡ, ನರ್ಮದಾ ಕಣ್ಣಾಲಿಗಳು ತುಂಬಿದವು. ಹ್ಮ್, ಅದ್ಯಾವ ಜನ್ಮದಲ್ಲಿ ಮಾಡಿದ ತಪ್ಪಿಗೆ ಈ ಶಿಕ್ಷೆ ದೇವ. ಕಣ್ಣೀರು ಒರೆಸಿಕೊಂಡವರು ತಿರುಗಿ ಅಡುಗೆ ಮನೆಯತ್ತ ನಡೆದರು. ಅಷ್ಟು ದೊಡ್ಡ ಬಂಗಲೆಯಲ್ಲಿ ಆ ಪುಟ್ಟ ಅಡುಗೆ ಮನೆಯೇ ಅವರ ಪ್ರಪಂಚ. ಕುಳಿತಲ್ಲೇ ಕಳೆದು ಹೋದಂತೆ ಇರುತ್ತಿದ್ದ ಸುಮಾ ದೊಡ್ಡ ತಲೆನೋವಾಗಿದ್ದಳು ವಿವೇಕ್ಗೆ. ಊಟ ನಿದ್ರೆಯ ಪರಿವೇ ಇಲ್ಲದೆ ಶೂನ್ಯದತ್ತ ನೋಟ ನೆಟ್ಟು ಮಬ್ಬಾಗಿ ಕುಳಿತು ಬಿಡುತ್ತಿದ್ದಳು. ಊಟ ತರಲೆಂದು ಹೋಗಿದ್ದ ವಿವೇಕ್ ಬಂದಾಗಲೂ ಅವಳು ಹಾಗೆಯೇ ಕುಳಿತದ್ದು ನೋಡಿ ಅವನಿಗೆ ಕೋಪ ಬಂದಿತ್ತು. ಸುಮಾ, ನೀವೇ ನನ್ನ ಸರ್ವೆಂಟ್ ಮಾಡ್ಕೊಂಡಿದ್ದೀರಾ? ಎಲ್ಲದಕ್ಕೂ ಒಂದು ಲಿಮಿಟ್ ಇದೆ, ನನ್ನ ತಾಳ್ಮೆ ಪರೀಕ್ಷೆ ಮಾಡಬೇಡಿ. ರೇಗಿ ತಂದಿದ್ದ ಊಟವನ್ನು ಅವಳ ಮುಂದಿಟ್ಟು ದಡಾರೆಂದು ಬಾಗಿಲು ಹಾಕಿಕೊಂಡು ಹೊರಟು ಹೋದನು. ಅವನು ಅಷ್ಟು ಕೋಪದಲ್ಲಿ ಹೇಳಿದರೂ ಅವಳ ಸ್ಥಿತಿಯಲ್ಲೇನೂ ಬದಲಾವಣೆಯಾಗಲಿಲ್ಲ. ಕಲ್ಲಾಗಿಯೇ ಕುಳಿತಿದ್ದಳವಳು. ತನ್ನ ರೂಮಿಗೆ ಬಂದವನಿಗೆ ಕೋಪಕ್ಕೆ ಮೈಯೆಲ್ಲ ಉರಿಯುವ ಹಾಗಾಗಿತ್ತು. ಅತ್ತಿತ್ತ ಓಡಾಡಿದವನ ಕಣ್ಣಿಗೆ ಕಂಡ ಫಿಶ್ ಬೌಲ್ ಅನಾಯಾಸವಾಗಿ ನೆಲ ಸೇರಿತ್ತು.
ಸೋಫಾಕ್ಕೆ ಒರಗಿ ಸೀಲಿಂಗ್ ದಿಟ್ಟಿಸುತ್ತಿದ್ದವನು ವಾಸ್ತವಕ್ಕೆ ಬಂದಿದ್ದನು. ತಕ್ಷಣ ಅಡುಗೆ ಮನೆಗೆ ಓಡಿದವನು ಒಂದು ಪುಟ್ಟ ಪಿಂಗಾಣಿ ಬಟ್ಟಲಲ್ಲಿ ನೀರನ್ನು ತುಂಬಿ ತಂದು ಒದ್ದಾಡುತ್ತಿದ್ದ ಮೀನುಗಳನ್ನು ಆ ನೀರಿಗೆ ಬಿಟ್ಟನು. ಒದ್ದಾಡುತ್ತಿದ್ದ ಮೀನುಗಳು ನಿಧಾನಕ್ಕೆ ಚೇತರಿಸಿಕೊಂಡು ಮೊದಲಿನಂತೆ ಆಟವಾಡಲು ಶುರು ಮಾಡಿದವು. ನಿನ್ನ ಕೋಪಕ್ಕೆ ನಿನ್ನ ಬಾಯಿಗೆ ಸ್ವಲ್ಪ ಲಗಾಮ್ ಹಾಕು, ಇಲ್ಲಾಂದರೆ ತುಂಬ ಸಫರ್ ಮಾಡ್ತೀಯಾ ನೋಡು. ಲೇಖನ ಹೇಳುತ್ತಿದ್ದ ಮಾತುಗಳು ನೆನಪಾದವು ಅವನಿಗೆ. ಅವುಗಳನ್ನು ಆಟವಾಡಿಸುತ್ತಾ, ಸಾರಿ ಕಣೋ ಕಂದಮ್ಮಗಳ, ಯಾರ್ದೋ ಮೇಲಿನ ಕೋಪವನ್ನು ನಿಮ್ಮೇಲೆ ತೋರಿಸ್ಕೊಂಡ್ಬಿಟ್ಟೆ. ತುಸು ಹೊತ್ತು ಅವುಗಳನ್ನೇ ನೋಡುತ್ತಾ ಕುಳಿತನು. ವಿವೇಕ್ಗೆ ನೆನಪಾಗಿತ್ತು ಸುಮಾ ಒಬ್ಬಳೇ ಇಹದ ಪರಿವೆಯನ್ನು ತೊರೆದು ಕುಳಿತಲ್ಲೇ ಕುಳಿತಿದ್ದುದು. ಹೋ ಶೆಟ್ ಎಂದುಕೊಂಡವನು ಅವಳ ರೂಮಿನತ್ತ ಓಡಿದನು. ಅವಳು ಕುಳಿತಲ್ಲೇ ಕುಳಿತಿದ್ದಳು. ಫೋನ್ ಸುಮ್ಮನೆ ಒಂದೇ ಸಮ ಬಡಿದುಕೊಳ್ಳುತ್ತಿತ್ತು. ಅವಳನ್ನು ನೋಡಿದವನು ತಾನೇ ಕಾಲ್ ಪಿಕ್ ಮಾಡಿದನು. ಅಕ್ಕ, ಏನೇ ಮಾಡ್ತಾ ಇದೀಯಾ? ಇಂಪಾದ ಹೆಣ್ಣು ಧ್ವನಿಯೊಂದು ತೇಲಿ ಬಂದಿತ್ತು. ಹಾಂ ನೋಡಿ ಮಿಸ್, ನಿಮ್ಮಕ್ಕ ಒಂದು ಪ್ರಾಜೆಕ್ಟಲ್ಲಿ ತುಂಬ ಬ್ಯುಸಿಯಾಗಿದ್ದಾರೆ, ಅವರೀಗ ಮಾತಾಡೋಕೆ ಸಿಗಲ್ಲ. ಸುಳ್ಳೊಂದನ್ನು ಅನಾಯಾಸವಾಗಿ ಉಸುರಿದನು. ನೀವ್ಯಾರು ಮಾತಾಡೋದು? ಅವಳು ಕೇಳಿದ ರೀತಿಗೆ ಸುಸ್ತಾದನು. ಪರವಾಗಿಲ್ಲ, ಚಿನ್ಕುರುಳಿ ಚೂಟಿಯಾಗೇ ಇದ್ದಾಳೆ ಎಂದುಕೊಂಡನು ಮನಸ್ಸಿನಲ್ಲೇ. ನಾನವ್ರ ಬಾಸ್. ಫೋನ್ ಕಟ್ ಮಾಡಿದನು. ಅವಳ ಬಳಿ ಬಂದವನು, ರೀ ಸುಮ್ಮ, ನೀವೀಗಿರೋದು ನೋಡಿದ್ರೆ ನನಗೆ ಭಯ ಆಗ್ತಿದೆ ಕಣ್ರಿ, ಪ್ರಣತಿಗೇನೂ ಆಗಲ್ಲ ರೀ, ನಾವೆಲ್ಲ ಅವ್ರ ಜೊತೆಗೆ ಇರ್ತೀವಲ್ವಾ ಸಂತೈಸುವ ಸ್ವರದಲ್ಲಿ ಹೇಳಿದನು. ಪ್ರಣತಿಯ ಹೆಸರು ಕೇಳುತ್ತಿದ್ದಂತೆ ಇಹಕ್ಕೆ ಬಂದವಳಂತೆ ಅವನ ಕೈಯನ್ನು ಹಿಡಿದು, ಹಾಂ ಪ್ರಣತಿ ಎಲ್ಲಿ ಬಂದಿದ್ದಾಳಾ, ನನಗೆ ಕ್ಷಮಿಸಿದಾಳಾ? ಆಸೆಗಣ್ಣುಗಳಿಂದ ಅವನನ್ನು ಕೇಳಿದಳು. ಅವನ ನೋಟ ಕೆಳಗಿಳಿಯಲು ಅವನ ಕೈ ಬಿಟ್ಟು ಬಿಕ್ಕಿದಳು. ನನ್ನ ಪ್ರಣತಿ ನನ್ನ ಯಾವತ್ತೂ ಕ್ಷಮಿಸೋಲ್ಲ. ಅವಳ ಅಳು ನೋಡಲಾಗದೆ, ಅವಳನ್ನು ಸಂತೈಸಲು ಸಾಧ್ಯವಾಗದೆ ಎದ್ದು ಹೊರಬಂದು ಬಾಸ್ಗೆ ಕಾಲ್ ಮಾಡಿದ್ದನು. ಆದರೆ ಯಾವುದೋ ಮೀಟಿಂಗಲ್ಲಿ ಇದ್ದ ಗೌತಮ್ ಫೋನ್ ರಿಂಗಾಯಿತು ಅಷ್ಟೆ. ಏನೋ ನಿರ್ಧರಿಸಿಕೊಂಡವನು ಅವಳ ಬಳಿಗೆ ಬಂದನು. ಫ್ರೆಂಡ್ಸ್, ಸುಮಾ ಮನಸ್ಥಿತಿನ ಸರಿ ಮಾಡೋಕ್ಕೆ ವಿವೇಕ್ ಮುಂದೆ ಏನು ನಿರ್ಧಾರ ತಗೊಳ್ಬೋದು? ಪ್ರಣತಿ ಗೌತಮ್ ಜೊತೆ ಹೋಗ್ತಿದ್ದಾಳೆ, ಆದರೆ ಗೌತಮ್ ಪ್ರಣತಿ ಜೊತೆ ಹೋಗೋಕ್ಕೆ ಒಪ್ಕೊಳ್ತಾನಾ? ನಿಮಗೇನನ್ಸುತ್ತೆ? ಕಮೆಂಟ್ ಮೂಲಕ ತಿಳಿಸಿ. ಸಹೃದಯದ ಸಾಹಿತ್ಯಾಭಿಮಾನಿಗಳೇ, thank you so much ಈ ಚಾನಲ್ನ ವಿಸಿಟ್ ಮಾಡಿದ್ದಕ್ಕೆ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ತಾ ಇವತ್ತಿಗೆ ಈ ಕತೆನ ಮುಗಿಸ್ತೀನಿ. ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ take care, love you all, bye bye. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.